ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ವಿಡಿಯೋ ಮಾಡೋದ್ರಿಂದ ಊಬರ್ ಕಂಪ್ನಿಯವರು ಗಾಡಿಗಳು ಬಿಟ್ಬಿಟ್ಟವ್ರಂತೆ. ನಾನು ವಿಡಿಯೋ ಮಾಡೋದ್ರಿಂದ ಕಿಲೋಮೀಟ್ರ್ ಕಡಿಮೆ ಕೊಡ್ತಾವನಂತೆ. ನಾನು ವಿಡಿಯೋ ಮಾಡೋದು ಸ್ಟಾಪ್ ಮಾಡಿದ್ರೆ ಅವನು ಊಬರಲ್ಲಿ ಜಾಸ್ತಿ ಅಮೌಂಟ್ ಕೊಡ್ತಾನೆ, ಡ್ಯೂಟಿಗಳು ಚೆನ್ನಾಗಿ ಕೊಡ್ತಾನೆ ಅನ್ನೋದಾದರೆ ವೀಡಿಯೋ ಸ್ಟಾಪ್ ಮಾಡ್ತೀನಿ. ಯಾರಾದರೂ ಒಬ್ಬರು ಅದನ್ನು ಪ್ರೂವ್ ಮಾಡಿ ತೋರಿಸಿ ನೋಡೋಣ. ಸುಮ್ಮ ಸುಮ್ಮನೆ ಬ್ಯಾಡ್ ಕಮೆಂಟ್ ಹಾಕೋದಲ್ಲ, ನೀವು ಬ್ಯಾಡ್ ಕಮೆಂಟ್ ಹಾಕಿದ್ರು ಇಷ್ಟೇ, ನಾನು ತಲೆ ಕೆಡ್ಸ್ಕೊಳೋದಿಲ್ಲ. ಆದರೆ ಒಂದು ಮಾತು, ಅಮೌಂಟು ಹಾಕೋದು ಬೇಡ ಅಂತ ನಾನೇ ಫಿಕ್ಸ್ ಆಗಿದ್ದೀನಿ. ಯಾವನೋ ಬ್ಯಾಡ್ ಕಮೆಂಟ್ ಹಾಕ್ತಾನೆ, ಯಾವನೋ ಇನ್ನೊಂದು ಮಾಡ್ತಾನೆ ಅಂತ ನಾನು ತಲೆನೇ ಕೆಡ್ಸ್ಕೊಳಲ್ಲ, ಅದಕ್ಕೆ ಭಯನೂ ಪಡಲ್ಲ. ಆದರೆ ಬೇಡ, ಅಮೌಂಟ್ ಹಾಕೋದೇನು ಬೇಡ. ಒಟ್ನಲ್ಲಿ ವೀಡಿಯೋಗಳೆಲ್ಲ ಮಾಡ್ತೀನಿ. ಅರ್ನಿಂಗ್ಸ್ ನೋಡಬೇಕು ಅಂದರೆ ನನಗೆ ಮೆಸೇಜ್ ಹಾಕಿ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು, ನಮ್ಮೆಲ್ಲ ಚಾಲಕರಿಗೆ ಕೇಳ್ಕೊಳೋದೊಂದಿಷ್ಟೇ, ಅವ್ರಿವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ದರೆ ದುಡಿಮೆ ಮಾಡಿ. ಕೈಲಾಗ್ಲಿಲ್ಲ ನನ್ನ ಮಕ್ಕಳು ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡೋಷ್ಟು ಟೈಮ್ ಇಲ್ಲ, ಯೋಚನೆ ಮಾಡೋದು ಇಲ್ಲ. ನಂದು ಏನೈತೆ ಕೆಲಸ ಅದನ್ನು ಮಾಡ್ತೀನಿ. ಯಾಕಂದರೆ ನಾನು ಕಷ್ಟಪಟ್ಟು ಸಾಲ ಮಾಡಿ ಗಾಡಿ ತೊಗೊಂಡು ನಾನು ಇ ಎಮ್ ಐ ಕಟ್ಕೊಂಡು ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ. ಯಾವನಿಗೇನು ಸಾಲ ಮುರಿದು ಬದುಕಬೇಕು ಅನ್ನೋದು ಇಲ್ಲವೇ ಇಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ನೇ ಡ್ಯೂಟಿ ಬಂದು ಬೊಮ್ಮಸಂದ್ರದಿಂದ ವಸಂತ ನಗರಕ್ಕೆ ಕೊಟ್ಟ. ಅಲ್ಲಿಂದ ಅವ್ರನ್ನ ಡ್ರಾಪ್ ಮಾಡಿ ಅಮೌಂಟ್ ಕಲೆಕ್ಟ್ ಮಾಡಿಕೊಂಡು ನಾವು ಹೊರಟ್ವಿ ಮತ್ತೆ ಕೋರಮಂಗಲ, ಕೋರಮಂಗಲದಿಂದ ಮಾರತಳ್ಳಿ, ಮಾರತಳ್ಳಿಯಿಂದ ಇಂದಿರಾನಗರ. ಬರೀ ಅಲ್ಲಲ್ಲೇ ಜಾಸ್ತಿ ಲಾಂಗಿನ ಡ್ಯೂಟಿಗಳು ಏನೂ ಕೊಟ್ಟಿಲ್ಲ ಇದರಲ್ಲಿ. ಬರೀ ಹದಿನೈದು ಇಪ್ಪತ್ತು, ಲಾಸ್ಟ್ ಇಪ್ಪತ್ತು ಕಿಲೋಮೀಟ್ರದ್ದು ಅಷ್ಟೇ ಕೊಟ್ಟಿದ್ದು. ಅಲ್ಲಿಂದ ಬರೀ ಐದು ಕಿಲೋಮೀಟ್ರ್, ಆರು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರು ಸಣ್ಣ ಪುಟ್ಟ ಇವೇ ಡ್ಯೂಟಿಗಳು ಮಾಡಿಕೊಂಡು ಇವತ್ತಿನ ಡ್ಯೂಟಿ ಮುಗಿಸೋಣ. ಅದಕ್ಕೂ ಮುಂಚೆ ಒಂದು ಮಾತು, ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಬ್ಯಾಡ್ ಕಮೆಂಟ್ ಹಾಕೋರಿಗೆ ಒಂದೇ ಮಾತು, ನಾವು ಮಾಡ್ತಿರೋ ವೀಡಿಯೋಗಳಿಂದ ನಿಮಗೆಲ್ಲ ಬೇಜಾರಾಗೋದಾದರೆ ವೀಡಿಯೋ ನೋಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ ಬಿಸಾಕಿ, ಇಲ್ಲ ಬ್ಲಾಕ್ ಮಾಡಿ ಬಿಸಾಕಿ. ಯಾವನಿಗೆ ನಾನು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ. ನನ್ನ ವೀಡಿಯೋ ನೋಡೋರು ನನ್ನ ಫಾಲೋವರ್ಸ್ ಇದ್ದಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ ಅಷ್ಟೇ ಸಾಕು. ಇಷ್ಟು ಹೇಳೋಕೆ ಇಷ್ಟಪಡ್ತಾ ನನ್ನ ಅರ್ನಿಂಗ್ಸ್ ನೋಡಬೇಕು ಅಂದರೆ ಕಮೆಂಟ್ ಹಾಕಿ, ಇಲ್ಲ ಮೆಸೇಜ್ ಹಾಕಿ ತಿಳಿಸ್ಕೊಡ್ತೀನಿ. ಡ್ಯೂಟಿ ಬಗ್ಗೆ ಏನೇ ಬೇಕು ಅಪ್ಡೇಟ್ ಬೇಕಂದರೂ ಗೊತ್ತಿಲ್ಲ ಅಂದರೂ ಕೇಳಿ ತಿಳ್ಕೊಳ್ಳಿ. ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ಕೊಡ್ತೀನಿ. ಇನ್ನು ನಾವು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೊರಡೋ ಸಮಯ. ಇನ್ನು ನಾಳೆ ಸಿಗೋಣ ನೆಕ್ಸ್ಟ್ ವೀಡಿಯೋಗೆ, ಕಾಯ್ತಾ ಇರಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.